ಈಗ ಕಂಪಲ್ಸರಿ ತಿಂಗಳ ತಿಂಗಳ 7ರಿಂದ 8 ಲೀಟರ್ ತನಕ ಡೀಸೆಲ್ ಹಾಕ್ತಾರ. ಆ ಡೀಸೆಲ್ ಎಲ್ಲಿ ಹೋಗೈತೆ ಅನ್ನೋದು ಇನ್ನೂರಿಗೆ ಯಾರಿಗೂ ಗೊತ್ತಿಲ್ಲ. ನಮ್ದು ಗೋಕಾಕ್ ರೀ. ಈಗ ಹೊಸದ ಚಾನಲ್ ಸ್ಟಾರ್ಟ್ ಮಾಡೀನಿ, Strange Savari ಅಂತ ಹೇಳಿ. ನಿಮ್ಮ ಆಶೀರ್ವಾದ ಯಾವತ್ತೂ ಮೇಲೆ ಇರ್ಲಿ.
ಕ್ಯಾನ್ಸರ್ ಆತು. ಕ್ಯಾನ್ಸರ್ ಬ್ಯಾನಿ ತಕೊಂಡ್ ಲಿಂಗದೊಳಗ ಆಗ್ಯಾರ ಅಪ್ಪ ಅವ್ರು. ಬಂದು 40 ವರ್ಷ ಆತು ರೀ.
ಹಾಯ್, ಹೆಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನನ್ನ ಮತ್ತೊಂದು ಹೊಸ ಸ್ಟುಡಿಯೋ ನಿಮಗೆಲ್ಲ ಸ್ವಾಗತ. ನಾ ಇವತ್ತು ಕರ್ನಾಟಕದ ಫೇಮಸ್ ಇರುವಂತ mugalkhod ಮಠಕ್ಕೆ ಬಂದೇವಿ. ಬಟ್ ನಿಮಗೂ ತೋರಿಸ್ನು mugalkhod matha ಯಾವ ತರ ಐತೆ ಅನ್ನೋದು. ಫಸ್ಟ್ ಇಲ್ಲಿ ನೋಡ್ರಿ, mugalkhod ಮಠದ ಆವರಣ ಎಷ್ಟು ದೊಡ್ಡ ಪ್ರಮಾಣ ಐತೆ ಅಂದ್ರೆ ಇಲ್ಲಿ ನೋಡ್ರಿ, ಎಷ್ಟು ದೊಡ್ಡ ಪ್ರಮಾಣದ ಆವರಣ ಐತಿ. ನೀವು ಇಲ್ಲಿ ನೋಡ್ತಿರ್ಬೋದು, ಆವರಣದ ಮುಂದನ ಶ್ರೀ ಯಲ್ಲಾಲಿಂಗ ಸ್ವಾಮಿಯವ್ರದ್ದು ಮೂರ್ತಿ ಐತಿ, ತೋರಿಸ್ಬರ್ರಿ. ನೀವು ಇಲ್ಲಿ ನಾನು ಹಿಂದೆ ನೋಡ್ತಿರ್ಬೋದು mugalkhod ಮಠದ ಮಹಾದ್ವಾರ. ತೋರ್ಸ್ ಎಷ್ಟು ದೊಡ್ಡ ಐತಿ ನೋಡ್ರಿ ಅದ, ತೋರ್ಸ್ಬರ್ರಿ ನಿಮ್ಗೆ. ಇದೆ ನೋಡ್ರಿ mugalkhod ಮಠದ ಮಹಾದ್ವಾರ. ಎಷ್ಟು ದೊಡ್ಡದು ಐತಪ್ಪ ಅಂತಂದ್ರೆ ಭಾಳ ದೊಡ್ಡ ಮಠದ ಬಾಗ್ಲೈತಿ ಇದು. ಈಗ ಬರ್ರಿ ನಾವು mugalkhod ಮಠದ ಒಳಗೆ ಪ್ರವೇಶ ಮಾಡೋಣ, ಯಾವ ಥರ ಐತಿ ನೋಡ್ಕೊಂಬರೋಣ ಹೋಗಿ. ಇಲ್ಲಿ ನೋಡ್ರಿ ಪ್ರವೇಶ ದ್ವಾರ. ಪ್ರವೇಶ ದ್ವಾರ. ಇದೆ ನೋಡ್ರಿ ಪ್ರವೇಶ ದ್ವಾರ. ಈ ಪ್ರವೇಶ ದ್ವಾರದಿಂದ ಒಳಗೆ ಬಂದ ಕೂಡ ನಿಮ್ಗೆ ಫಸ್ಟ್ ಸಿಗುದನ ಇದು ಸಿಗ್ತೈತೆ ಫಸ್ಟ್ ನಿಮ್ಗೆ ಸದ್ಗುರು ಯಲ್ಲಾಲಿಂಗ ಮಹಾರಾಜರ ಕರ್ತೃಗದ್ದುಗೆ. ಬರ್ರಿ ಒಳಗೆ ಹೋಗಿ ನೋಡ್ಕೊಂಬರ್ರಿ ಯಾವ ಥರ ಐತಿ. ಈ ಸಭಾ ಮಂಟಪದ ಎದುರಿಗೆ ಏನೈತಿ, ಶ್ರೀ ಆಂಜನೇಯನ ದೇವಸ್ಥಾನ ಸಿಗುತ್ತೆ ನಿಮಗೆ ಇಲ್ಲಿ. ಬರ್ರಿ ನೋಡೋಣ. ಇಲ್ಲಿ ಶ್ರೀ ಆಂಜನೇಯನ ದರ್ಶನ ತಗೊಂಡ ನಂತರ ಇಲ್ಲಿ ಹಿಂದೊಂದು ಮಂಟಪ ಕಾಣುತ್ತೆ ನೋಡ್ರಿ. ಇಲ್ಲಿ ಏನೈತಿ, ಶ್ರೀ ಯಲ್ಲಾಲಿಂಗ ಮಹಾರಾಜರ ಗುರುಗಳಿದ್ದಂತ ಸಿದ್ಧಲಿಂಗೇಶ್ವರ ಮಹಾರಾಜರ ಮೂರ್ತಿ ಐತಿ, ತೋರ್ಸ್ಬರ್ರಿ ನಿಮ್ಗೆ ಇಲ್ಲಿ ಒಳಗ. ಇವ್ರ ನೋಡ್ರಿ, ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರವರ ಗುರುಗಳಾದಂಥ ಸಿದ್ಧಲಿಂಗ ಮಹಾರಾಜರು ಇವರು. ಇವ್ರ ಪಕ್ಕದಲ್ಲಿನೇ ಇಲ್ಲಿ ಐತಿ ನೋಡ್ರಿ ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರ ಫೋಟೋ ಇದು. ನೆಕ್ಸ್ಟ್ ಆ ಮಂಟಪ ಆದ ನಂತರ ನೆಕ್ಸ್ಟ್ ಇಲ್ಲೊಂದು ಐತಿ, ಕೈಲಾಸ ಮಂಟಪ ಐತಿ, ಇಲ್ಲಿ ತೋರಿಸ್ಬರ್ರಿ ನೀವು. ನೋಡ್ರಿ, ಈ ಕೈಲಾಸ ಮಂಟಪ ಒಳಗೆ ಏನೈತಿಪ್ಪ ಅಂತಂದ್ರೆ, ಈ ಕೈಲಾಸ ಮಂಟಪ ಒಳಗ ಶ್ರೀ ಸದ್ಗುರು ಯಲ್ಲಾಲಿಂಗ ಪ್ರಭು ಮಹಾರಾಜರ ಬೆಳ್ಳಿ ತೊಟ್ಟಿಲ್ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ದಾದ್ರು ಜಾತ್ರೆ ಸಮಯದಾಗ ಏನೈತಿ, ಈ ಬೆಳ್ಳಿ ತಟ್ಟೊಳಗ ಶ್ರೀ ಯಲ್ಲಾಲಿಂಗ ಮಹಾರಾಜರ ಫೋಟೋ ಇಟ್ಟು ಈ ಬೆಳ್ಳಿ ತೊಟ್ಲನ್ನ ತೂತಾರೆ. ಇದು ನೋಡ್ರಿ, ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜರ ಮೂರ್ತಿ ಇದು. ಅದ್ರ ಪಕ್ಕದಲ್ಲಿ ಏನೈತಿ, ಶ್ರೀ ಚಾಮುಂಡೇಶ್ವರಿ ವಿಗ್ರಹ ಐತಿ ನೋಡ್ರಿ. ಇದು ನೋಡ್ರಿ, ಶ್ರೀ ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರು ಅಮಾವಾಸ್ಯೆಗೆ ಒಂದ್ ದಿವ್ಸ ಬಂದ್ ಇಲ್ಲೆಲ್ಲಾ ಭಕ್ತಾದಿಗಳು ಬಂದು ಮಾತಾಡ್ಕೊಂಡು ಅವ್ರ ಕಷ್ಟ ಸುಖವನ್ನ ಕೇಳ್ಕೊಳ್ಳುವಂತ ಜಾಗ ಇದು. ಇದ ಪೀಠದ ಮೇಲೆ ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರು ಕುಂತು ಎಲ್ಲ ಭಕ್ತಾದಿಗಳ ಏನೈತಿ ಎಲ್ಲ ಪ್ರಶ್ನೆಗಳೆಲ್ಲ ಬಗೆಹರಿಸಿದ್ರು ಇವರು.
ಏನು ಇವ್ರು
ಈಗ ನೋಡ್ರಿ, ಈಗ ನೀವು ನೋಡತ್ತಿಲ್ಲ, ಇವ್ರು ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರ ಶಿಷ್ಯರಾದಂತಹ ಸಿದ್ದರಾಮೇಶ್ವರ ಮಹಾರಾಜ ಜಿಡ್ಗಾ ಮಠದ ಮಠಾಧೀಶರಾಗಿರ್ತಾರೆ. ಇವರಲ್ಲಿ ಜಿಡ್ಗಾ ಮಠ ಒಳಗ ಆಯ್ಕೆ ಆಗ್ಯಾರ ಇವ್ರು. ಈ ಮಠದ ಬಗ್ಗೆ ಇಲ್ಲಿ ಲೋಕಲ್ಸ್ ಅವ್ರು ಏನ್ ಮಠದ ಬಗ್ಗೆ ಏನ್ ಹೇಳ್ತಾರ ಅಂತ ಕೇಳ್ಕೊಂಡ್ ಬರ್ರಿ ಅವ್ರು. ಮತ್ತೆ ಇವ್ರ ಮಾತೆಲ್ಲ ಖರೆ ಆಗ್ತದ ಹಿಂಗ ಅವ್ರು ಹೇಳಿದ್ವೆಲ್ಲ.
ಅವ್ರ ಭಾಳ ಅಂದದ. ಈ ಸದ್ಯ ಸೂರ್ಯೋದಯ ಅಲ್ಲ, ಚಂದ್ರಾಮುದಿ ಆಗ ಅಂದ್ರೆ ಚಂದ್ರಾಮುದಿ ಆಗದು ಸೂರ್ಯ ಮರಿ ಆಗಿ.
ಹಾ, ಅಷ್ಟು ಸತ್ಯ ಐತ್ರಿ ಅವ್ರ ಮಾತಿಲ್ಲೆಲ್ಲ.
ಎಷ್ಟು ಸೃಷ್ಟಿನ ಬದಲು ಅವ್ರ ವಾಣಿಗೆ.
ಹೌದ್ ಹೌದ್ರಿ. ಇಲ್ಲಿ ಜಾತ್ರೆ ದೊಡ್ಡ ಪ್ರಮಾಣ ಆಗತ್ರಿ ಅಲ್ಲಿ ಇಲ್ಲಿದ್ರಿ.
ಯಾವ್ದು ಏನ್ರಿ ಅದಾಗ ಕಣ್ಲೆ ನೋಡ್ದಾಗ ಗೊತ್ತಾಗ್ತದೆ. ನಾವು ಇಟ್ಟು ಹೇಳ್ಕೊತ ಸಾಹಿತ್ಯಕ್ಕೆ ಕೂತ್ರ ತೀರಂಗಿಲ್ರಿ.
ಆಗಂಗಿಲ್ರಿ. ಅಂದ್ರೆ ಹಿಂಗ ಮನಿ ಮನಿಂದೆಲ್ಲ ಊಟ ತಗೊಂಬರ್ತಾರ ಅಂದ್ರೆ ಜಾತ್ರೆ ದಿವ್ಸ ತರ್ತಾರ ಬುತ್ತಿ ಮನಿಂದ ಹಿಂಗ ರೊಟ್ಟಿ ಇದು ರೀ, ಏನ್ ಜಾತ್ರೆಗೆ ಅಷ್ಟು ಕೊಡ್ತಾರ?
ಡಿಸೆಂಬರ್ 2ನೇ ತಾರೀಕು ಇದ್ರ ಗಂಟ್ಲೆ ಬರ್ತಾವ, ಟ್ರ್ಯಾಕ್ಟರ್ ಗಂಟ್ಲೆ, ಎತ್ಕೊಳ್ ಗಾಡಿ ಗಂಟ್ಲೆ ರೀ.
ಹಾ
ಅದ್ರ ಒಂದ ಎರಡು ಬುತ್ತಿ ಗಂಟ್ಲೆ ಅನ್ರಿ, ಮತ್ತೆ ಬುತ್ತಿ ಕಟ್ಕೊಂಡು ಬರ್ತಾರೆ.
ಹಾ ಹೌದೇನ್ರಿ? ಅದು ಎಲ್ಲಾ ಮನಿಂದನೂ ಬರುತ್ತೆ ಆಮೇಲೆ ಎಲ್ಲಾ
ಬುತ್ತಿ ಎಲ್ಲ ಬರ್ತಾರೆ. ಇಲ್ಲಿ ಒಂದಾಗ ಪರೂರವ್ರು ಸುದಿ ಬರ್ತಾರೆ ರೀ, ಎಲ್ಲಿ ಗುಲ್ಬರ್ಗಾದಿಂದ ಬರ್ತಾವೆ ರೊಟ್ಟಿ, ಎಲ್ಲ ಕಡೆ ಬರ್ತಾವೆ.
ಹಾ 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 ಓಹೋ
ಬಂದ ಎಲ್ಲ ದೊಡ್ಡ ಪ್ರಮಾಣ ಜಾತ್ರೆ
ಹಾ ಹಾ ಎಷ್ಟು ವರ್ಷಕ್ಕೊಮ್ಮೆ ಆಗತ್ತೆ
ಈ ರೊಟ್ಟಿ ಜಾತ್ರೆ ವರ್ಷಕ್ಕೊಂದು.
ರೊಟ್ಟಿ ಜಾತ್ರೆ?
ವರ್ಷಕ್ಕೊಂದು ಇದು ಭಕ್ತರೆಲ್ಲ ತಂದು ಕೊಡ್ತಾರೆ.
ಅಂದ್ರೆ ಪ್ರತಿ ಮನಿಂದ ತಮ್ಮ ತಮ್ಮ ರೊಟ್ಟಿ ಎಲ್ಲ. ಹಾ ಹಾ
ಬೇರೂರು ಅವ್ರ, ಇಲ್ಲಿ ಅವ್ರ ಎಲ್ಲ ತಂದು ಕೊಡ್ತಾರೆ.
ಹಾ
ಮತ್ತು ಅದೇನು ಇಲ್ಲೇ ಇಲ್ಲೇ ಅನ್ನೋಂಗಿಲ್ಲ, ಎಲ್ಲ ಹೊಳೆ 18 ಜಾತಿ ಎಲ್ಲ ಎಷ್ಟು ಜಾತಿಗಳು ಅವೆಲ್ಲ ಜಾತಿ ಮಂದೆಲ್ಲ ತಂದು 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 ಕೊಡ್ತಾರೆ.
ಹಾ ಇಲ್ಲ. ಹಾ ಹಾ
ಅದಕ್ಕಾಗಿ ರೀ ಕೃಷ್ಣ ಪರಮಾತ್ಮ ಅದಾನು, ಇವ್ರ ಕೈಲಿ ಅನುಗ್ರಹ ತೊಗೊಂಡು ಮಾರಿ ದರ್ಶನ ಮಾಡ್ಕೊಂಡು ಅದೀವಿ ಅಂದ್ರೆ ನಾವು ಧನ್ಯ ಆಯ್ತು.
ಹಾ ಹೌದ್ ಹೌದ್ರಿ. ಎಲ್ಲ ಅವ್ರ ಆಶೀರ್ವಾದ, ಎಲ್ಲ ಅವ್ರ ಆಶೀರ್ವಾದ ನಾವೆಲ್ಲ ಇಷ್ಟು ಮುಂದೆ ನಡ್ಯಾತ ನಂಗ ಆಗ್ತೇವೆ.
ಇಷ್ಟು ಇಷ್ಟು ನೋಡ್ರ ಬಗೆ ಹರಿತೀರಿ, ನೋಡ್ಲಿಕ್ಕೆ ಆಟೋತ ನಿಮ್ಮ ಒಳಗಿನ ಭಕ್ತಿನ ಅವ್ರಿಗೆ ಪಟ್ನ ಮೂಡಿ ಹೋಗೋದು ಎಲ್ಲ ನಮ್ಮದು ಇದ ಊರು.
ಅವ್ರ ದರ್ಶನ ತಗೊಂಡ್ರ ಸಾಕ ಮುಟ್ಬಿಡತ್ರಿ. ನಿಮ್ದು ಇದ ಊರ ಆಮಲ್ರಿ? ಇದ ಊರೇನ್ರಿ? ನಿಮ್ ಹೆಸರು?
ನಾವು ಸಂಗಪ್ಪ ರೀ.
ಸಂಗಪ್ಪ ಅವ್ರೇನ್ರಿ? ಹಾ
ಅವರ ಕೃಷ್ಣ ಪರಮಾತ್ಮ, ಇನ್ನೊಬ್ಬ ಕೃಷ್ಣ ಇಲ್ಲ.
ಹಾ ಇಲ್ರಿ, ಅವ್ರ ರೂಪ ರೀ ಇದು ಒಂದು.
ಅವರ ಸದಾ ಅವರ ರೂಪನೇ ಬೇಡ್ರಿ.
ಹಾ ಹಾ ಅವರ ಸ್ವತಃ ಕೃಷ್ಣ ಈಗಿದ್ದಿದ್ದು ಅವ್ರ.
ಆವಾಗ ಇದ್ದಾಗೂ ಅವರ, ಈಗಿದ್ದವರು ಅವರ. ಕೃಷ್ಣರಾಮ ಒಬ್ಬ.
ಒಬ್ಬರ ಕೃಷ್ಣ ಅವ್ರ ಅಂಶ.
ಹಾಂ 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 ಅದಕ್ಕಾಗಿ ಅವನೇ ಕೃಷ್ಣ.
ಹೌದೌದ್ರಿ.
ಅವ್ರ ಪಾದ ನೋಡಿ ಅವ್ರು ನೋಡ್ರಪ್ಲೆ ನೀವು ಆಗಲಿ ನಾವು ಧನ್ಯರು.
ಹಾ ಇಲ್ಲಿ ನೋಡ್ರಿ, ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರು ಓಡಿಸಿರುವಂತ ಕಾರ್ ಇದೇನಾಗಿತ್ತಪ್ಪ ಅಂದ್ರೆ, ಒಂದ್ ದಿವ್ಸ ಈ ಕಾರ ನಡು ರಾತ್ರಿ ಹೋಗ ಎಲ್ಲೋ ಕೆಟ್ಟ ನಿಂತಿರ್ತೈತಿ, ಅಂದ್ರೆ ಪೆಟ್ರೋಲ್ ಆಗಿ ನಿಂತಿರ್ತೈತಿ. ಆಗ ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜ ನೀರ್ ಹಾಕಿ ಓಡಿಸಿರ್ತಾರಂತ. ಇದ್ರ ಬಗ್ಗೆ ಕತೆ ಹೇಳ್ತಿ, ಲೋಕಲ್ಸ್ ಬಾಳ ಹೇಳ್ತಾರೆ ಇದ್ರ ಬಗ್ಗೆ ಕತಿ. ಈ ಕಾರ್ ಈಗಾರು ಇಲ್ಲಿ ನೋಡಕ್ ಸಿಗುತ್ತೆ ನೀವು ಬೇಕಂದ್ರ. ನೀವು ಇನ್ನೊಂದು ನೀವು ಏನು ಪವಾಡಪ್ಪ ಅಂತಂದ್ರ, ಯಲ್ಲಾಲಿಂಗ ಮಹಾರಾಜರು 1986 ಲಿಂಗೈಕ್ಯ ಆಗಿರ್ತಾರ. ಅವ್ರು ಇನ್ನೂ ಇಲ್ಲಿ ಜೀವಂತ ಅದಾರಪ್ಪ ಅಂತ ಅನ್ನೋದಕ್ಕೆ ಇನ್ನೊಂದು ನೀವು ಸಾಕ್ಷಿ ತೋರಿಸ್ತೀನಿ ಬರ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಅವ್ರು ಓಡಿಸಿರ್ತಕ್ಕಂಥ ಕಾರ್. ನಿಮ್ಗೆ ಆಗ ಹೇಳ್ದಂಗ ಪೆಟ್ರೋಲ್ ಮುಗಿದಾಗ ಬರೀ ನೀರ್ ಹಾಕಿ ಓಡಿಸಂತ ಕಾರ್ ಇದೆ. ಅದ್ರ ನೋಡ್ರಿ, ಕೇವಲ 8 ತಿಂಗಳ ಹಿಂದೆ ಕೇವಲ 8 ತಿಂಗಳ ಹಿಂದೆ ಯಲ್ಲಾಲಿಂಗ ಸ್ವಾಮೀಜಿಯವ್ರ ಹಸ್ತಗಳು ಮೂಡ್ಯಾವ ಇಲ್ಲಿ. ನೀವು ಇಲ್ಲಿ ನೋಡ್ತಿರ್ಬೋದು. ಈ ಆಕ್ಚುಲಿ ಕಾರ್ ಇಲ್ಲಿ ಯಾರಿಗೂ ಅಲಾವ್ ಕೊಡಂಗಿಲ್ಲ, ಸ್ಪೆಷಲ್ ಪರ್ಮಿಷನ್ ತಗೊಂಡ್ ಬಂದಿನಿ ಇಲ್ಲಿ. ಇಲ್ಲಿ ಯಾರಿಗೂ ಕಾರ್ ಮುಟ್ಟಾಕ್ ಕೊಡಂಗಿಲ್ಲ. ಅಷ್ಟಾದ್ ನೋಡ್ರಿ ನೀವು, ಶ್ರೀ ಯಲ್ಲಾಲಿಂಗೇಶ್ವರ ಮಹಾರಾಜರ ಹಸ್ತಗಳು ಯಾವ ತರ ಮೂಡ್ಯಾವಂತ ಇಲ್ಲಿ ಫೋಟೋ ಫ್ರೇಮ್ ಹಾಕಿಟ್ಟಾರ ಇಲ್ಲಿ ಬಂದ ಜನರಿಗೆಲ್ಲ ತೋರಿಸ್ಬೇಕಂತೇಳಿ. ಇದು ಯಲ್ಲಾಲಿಂಗೇಶ್ವರ ಮಹಾರಾಜ ಇನ್ನೊಂದು ಪವಾಡ ಏನ್ ಹೇಳ್ತಾನ ಬರ್ರಿ. ಇಲ್ಲಿ ನೋಡ್ತಾರಲ್ಲ ಡೀಸೆಲ್ ಟ್ಯಾಂಕ್, ಈ ಡೀಸೆಲ್ ಟ್ಯಾಂಕ್ ಒಳಗ ಇವ್ರು ಮಂತ್ಲಿ ಡೀಸೆಲ್ ಫಿಲ್ ಮಾಡಿರ್ತಾರ. ಎಷ್ಟಪ್ಪ ಅಂದ್ರೆ 7ರಿಂದ 8 ಲೀಟರ್ ತನಕ ಡೀಸೆಲ್ ಫುಲ್ ಮಾಡಿರ್ತಾರೆ. ಆ ಡೀಸೆಲ್ ಎಲ್ಲಿ ಹೋಗೈತೆ ಅನ್ನೋದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ನೋಡಾಕ ಎಲ್ಲಾರು ಕಾರ್ ಇಲ್ಲೇ ಐತಪ್ಪ ಅಂತ ಅನ್ಸ್ಬೋದು, ಬಟ್ ಆಕ್ಚುಲಿ ಕಾರ್ ಇದು ಯಲ್ಲಾಲಿಂಗ ಮಹಾರಾಜರು ತಗೊಂಡ್ ಹೊರಗೆ ಹೋಗ್ತಾರ ಅನ್ನೋ ನಂಬಿಕೆ ಐತಿ. ನಂಬಿಕೆ ಅನ್ನೋದು ಪ್ರೂಫ್ ಐತಿ. ಯಾಕಂದ್ರ ಇವ್ರು ತಿಂಗಳಿಗೆ ಇಲ್ಲಿ 7-7 8-8 ಲೀಟರ್ ತನಕ ಡೀಸೆಲ್ ಹಾಕ್ತಾರ. ಮತ್ತೆ ಇಲ್ಲಿ ನೋಡ್ತಿರ್ಬೋದಲ್ಲ ಟೈರ್, ಈ ಟೈರ್ ಏನೈತಲ್ಲ ಈಗ ಇಷ್ಟು ಪ್ಲೇನ್ ಅನ್ಸತ್ತಲ್ಲ, ವಾರದಾಗ ಒಂದ್ಸಲಿ ಇವ್ರು ಬಂದು ಪೂರ್ತಿ ಟೈರ್ ಕ್ಲೀನ್ ಮಾಡಿ ಹೋಗ್ತಾರ. ಫುಲ್ ಡಸ್ಟ್ ಆಗಿರ್ತೈತಿ, ಕೆಲವೊಂದ್ಸಲಿ ಮುಳ್ಳು ಸಿಕ್ಕೊಂಡಿರ್ತಾವ ಇಲ್ಲಿ. ನೀವು ನೋಡ್ಬೋದು, ನೀವು ಅನ್ಕೋಬಹುದು ಇದೇನಪ್ಪಾ ನಿಂತ್ ನಿಂತಲ್ಲೇ ಕಾರ್ ಐತತ್ತ. ಬಟ್ ಆಕ್ಚುಲಿ ಯಲ್ಲಾಲಿಂಗ ಮಹಾರಾಜರು ಅವ್ರು ನಮ್ಮ ಲಿಂಗೈಕ್ಯರಾಗಿರ್ತಾರಲ್ಲ, ಅವ್ರು ಯಲ್ಲಾಲಿಂಗ ಮಹಾರಾಜರು ಈಗಲೂ ಕೂಡ ಈ ಕಾರನ್ನು ಓಡಿಸ್ತಾರ ಅನ್ನೋದು ಇಲ್ಲಿ ನಂಬಿಕೆ, ಎಲ್ಲಾರು ನಂಬುತ್ತಾರ. ನಂಬಿಕೆ ಅನ್ನೋಕ್ಕಿಂತ ಫ್ಯಾಕ್ಟ್ ಐತಿ ಇದು. ಕಾರ್ ಇಲ್ಲಿ ನಿಂತ ಜಾಗದಾಗ ನಿಂತೈತೆ ನೀವು ಅನ್ಸ್ಬೋದು. ಬಟ್ ಕೆಲವೊಂದ್ಸತಿ ಏನಾಗೈತಿ, ಈ ಟೈರ್ ಧೂಳಾಗೋದು, ಇಲ್ಲ ಟೈರ್ ಒಳಗೆ ಕೆಲವೊಂದ್ಸಲಿ ಮುಳ್ಳು ಸಿಕ್ಕೊಳ್ಳೋದು, ಮತ್ತೆ ಹಾಕಿದಂತ ಡೀಸೆಲ್ ಆಟೋಮೆಟಿಕ್ ಆಗಿ ಖಾಲಿ ಆಗೈತಿ. ಕಂಪಲ್ಸರಿ ತಿಂಗಳ ತಿಂಗಳ 7ರಿಂದ 8 ಲೀಟರ್ ತನಕ ಡೀಸೆಲ್ ಹಾಕ್ತಾರ. ಆ ಡೀಸೆಲ್ ಎಲ್ಲಿ ಹೋಗೈತೆ ಅನ್ನೋದು ಇನ್ನೂರಿಗೆ ಯಾರಿಗೂ ಗೊತ್ತಿಲ್ಲ. ಇಷ್ಟು ಪವಾಡ ಐತಿದ ಸೊ ನಮ್ ಯಲ್ಲಾಲಿಂಗೇಶ್ವರ ಸ್ವಾಮಿ ಮಹಾರಾಜರದು. ಇಲ್ಲಿ ನೋಡ್ರಿ, ಈ ಕಾರ್ ಗಾಡಿ ಇಲ್ಲಿದ್ದ 20 ವರ್ಷ ಆಯ್ತಂತ ಅವ್ರು. ಇವ್ರು ಡೈಲಿ ಟು ಡೈಲಿ ಕ್ಲೀನ್ ಮಾಡ್ತಾರ. ಆದ್ರೂ ನೀವು ನೋಡ್ಬೋದು ಸ್ವಲ್ಪ ಡಸ್ಟ್ ಕಾಣೈತೆ ನಿಮ್ಗೆ. ಈ ಕಾರ್ ಎಲ್ಲೂ ಹೊರಗೆ ಹೋಗಂಗಿಲ್ಲ, ಆದ್ರೂ ಕಾರ್ ಟೈರ್ ಡಸ್ಟ್ ಆಗಿರ್ತೈತಿ, ಕಾರ್ ಟೈರ್ ಮುಳ್ಳು ಚುಚ್ಚಿರ್ತಾವ. ಮತ್ತೆ ಇಲ್ಲಿ ಇದ್ರ ಹಾಕಿದಂತ ಡೀಸೆಲ್ ಎಲ್ಲಿ ಹೋಗೈತಿ ಅನ್ನೋದು ಇನ್ನೂರಿಗೆ ಯಾರಿಗೂ ಗೊತ್ತಿಲ್ಲ. ಅಷ್ಟು ಪವಾಡ ಐತಿ ಈ ಮಠದ. ಸೊ ಅದಕ್ಕೆ ಹೇಳ್ತನು, ನೀವು ಯಾವ್ದ ಕಾರಣಕ್ಕಾಗೂ ನಮ್ ಕರ್ನಾಟಕದ ಫೇಮಸ್ ಅಂದ್ರೆ ಫೇಮಸ್ ಮಠ ಅದ ಇದು mugalkhod matha. ಯಾವ್ದ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡ್ರಿ. ಇಲ್ಲಿ ಬರ್ರಿ, ಇಲ್ಲಿ ಬಂದ್ ಇಲ್ಲಿ ನಮ್ಮ ಮುರುಗೇಂದ್ರ ಸ್ವಾಮಿಗಳು ಅದಾರ ಈಗ, ಅವ್ರ ದರ್ಶನ ಪಡ್ಕೋರಿ. ಅವ್ರ ದರ್ಶನ ಪಡ್ಕೊಂಡ ಮತ್ತೆ ಇಲ್ಲಿ ಎಲ್ಲಾ ಲಿಂಗ ಸ್ವಾಮಿಗಳು ಮಾಡಿರ್ತಕ್ಕಂಥ ಪವಾಡಗಳು ಅದಾವ. ಇಲ್ಲಿ ನೀವು ಕೇಳಿ ಯಾರ್ ಬೇಕಾದ್ರೆ ಹೇಳ್ತಾರ. ಇಲ್ಲಿ ಬಂದ್ you must visit here ಅಂತ ಹೇಳ್ತಾನ ಅಷ್ಟೇ. ನಮ್ ಇವತ್ ನಮ್ದು ಎಷ್ಟ್ ಲಕ್ ಐತಿ ನೋಡ್ರಿ, ನಾವ್ ಕರೆಕ್ಟ್ ಅದಲ್ಲಿ ದರ್ಶನ ಮುಗಿಸ್ಕೊಂಡ್ ಬರುವಷ್ಟ್ರಾಗ ನಮ್ಗೆ ಇಲ್ಲಿ ಶ್ರೀ ಮುರುಗೇಂದ್ರ ಸ್ವಾಮಿ ಅವ್ರು ಸಿಕ್ಕರು. ಪಾಪ ಎಲ್ಲ ದರ್ಶನ ಕೊಟ್ರು. ನಾವ್ ಹೋಗಿ ದರ್ಶನ ತಗೊಂಡ್ ಬನ್ನಿ, ನೀವು ದರ್ಶನ ತಗೋರಿ ಇಲ್ಲಿ ನಿಂತ ಬೇಕಂದ್ರ.
ಜಯಮಂಗಲಂ
ಕಿ ಜೈ ಕಿ ಜೈ.
ಓಂ ಶ್ರೀ ಗುರುವೇ ನಮೋ ನಮಃ. ಸದ್ಗುರು ಗುರುವೇ ನಮೋ ನಮಃ. ಓಂ ಯಾ ಫಲಲೀಲಾ ಅಬಲಾ ಪುಷ್ಪಾ ಆಯಾ ವಿಷ್ಣುನೇ ಕುಮಾರಸ್ಯ ಪಿತರವಂದಮಾನ ಪುನರಾಮ ರುದ್ರೋಮಯಂತಾಃ ಅರವಿಂದೇ ಭುವನಂ ಭವಾನಿ ಸಹಿತಂ ನಮಾಮಿ. ನಾದಂತ್ರಾವಯಾಮಿ ಪುಷ್ಪಲಾಭನ.
ಬರ್ರಿ ಸರ್.
ಹೌದಿಲ್ಲ ಗೋಕಾಕ?
ನಮ್ದು ಗೋಕಾಕ್ ರೀ.
ಹ್ಮ್.
ಈಗ ಹೊಸದ ಚಾನಲ್ ಸ್ಟಾರ್ಟ್ ಮಾಡೀನಿ, Strange Savari ಅಂತ ಹೇಳಿ.
ಒಳ್ಳೇದಾಯ್ತು.
ನಿಮ್ಮ ಆಶೀರ್ವಾದ ಯಾವತ್ತೂ ಮೇಲೆ ಇರ್ಲಿ.
ಚೆನ್ನಾಗಿ ಆಗ್ತೈತಿ ಮಾಡಿ.
ಹಾ, ಮಾಡೋಣ ಸರ್. ಆಯ್ತು ಸರ್, ಸ್ವಾಮಿ ಬರ್ರಿ, ನಿಮ್ಮ ಆಶೀರ್ವಾದ ರೀ.
ಏನ್ ಹೆಸರು ಅದು ಚಾನಲ್ ಹೆಸರು?
ನಂದು ಚಾನೆಲ್ ಹೆಸರು Strange Savari ಅಂತ ಹೇಳೈತ್ರಿ.
ಓ, ಆಶೀರ್ವಾದ ಆಯ್ತು, ಒಳ್ಳೆ ರೀತಿ ನಡೀತೈತಿ.
ನಿಮ್ ದರ್ಶನ ಸಿಕ್ಕಿದ್ ನಾವು ಬಹಳ ಒಳ್ಳೇದಾದ್ರಿ. ಒಬ್ರಿಗೆ ಅಜಾರ್ ಹೇಳ್ರಿ, ಯಾವ್ದ ಕಾರಣಕ್ಕೂ ನಿಮ್ ದರ್ಶನ ಮಿಸ್ ಮಾಡ್ಕೋಬೇಡ, ಅದು ಬಹಳ ದುರ್ಲಭ ಸಿಗೋದ. ನಿಮ್ ದರ್ಶನ ಸಿಗೋದಂದ್ರೆ ಎಲ್ಲಕ್ಕಿಂತ ಹೆಚ್ಚಿಂದ ತಂದ್ರು.
ಎಲ್ಲ ಒಳ್ಳೇದಾಯ್ತು.
ಸೊ ಅದಕ್ಕಾಗಿ ನಾ ಬಹಳ ನಿಂತ್ರ ಆಗಂದು ಒಂದ್ 10-15 ನಿಮಿಷ ನಿಂತ್ರಿ.
Yallaling Maharaj ಕಿ ಜೈ.
ರಾಜಕೀಯ ಜೈ. ನಿಮ್ ಆಶೀರ್ವಾದ ಹತ್ರ ಮರಿಲ್ರಿ.
ಮಹಾರಾಜ್ ಕಿ ಜೈ.
ತಕೊ ಹಿಕಟ್ಟ ಕ್ಯಾನ್ಸರ್ ಕ್ಯಾನ್ಸರ್ ಬ್ಯಾನಿ ತಕೊಂಡ್ ಹಿಂಗ್ ಆಗ್ಯಾರ ಅಪ್ಪ ಅವ್ರು.
ಈಗ ನೀವು ನೋಡ್ರಲ್ಲ ಅಜ್ಜಿಗೆ ಆಕ್ಚುಲಿ ಹೇಳ್ಬೇಕಂದ್ರ ಅಜ್ಜಿ ಕ್ಯಾನ್ಸರ್ ಇತ್ತಂತ 40 ವರ್ಷದಿಂದ ಈ ಸ್ವಾಮಿಗಳ ಕಡೆಯಿಂದ ದರ್ಶನ ಆಯಿ ದರ್ಶನ ತಗೋತ ಸ್ವಾಮಿಗಳ ಸೇವೆ ಮಾಡ್ಕೊತ ಬಂದಾರ. ಹಿಂಗಾಗಿ ಅವ್ರದ್ದು ಈಗ ಕ್ಯಾನ್ಸರ್ ಕಡಿಮೆ ಐತಂತ. ಇದು ಇಲ್ಲಿದೊಂದು ಪವಾಡ ಅಂತ ಅನ್ಬೋದು. ನೆಕ್ಸ್ಟ್ ನಾ ನಿಮ್ಗೆ ಆಗಳ ಮತ್ತೊಂದು ತೋರಿಸ್ಬೇಕನ್ನಿ. ಇಲ್ಲಿ ಈಗ ಪ್ರಸ್ತುತ ಈಗ ಮಠದ ಮಠಾಧೀಶರಾಗಿ ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳು ಅದಾರ. ಇದು ನಿಮ್ಗೆ ಆಗ ತೋರಿಸ್ಬೇಕನ್ನಿ, ಬಟ್ ಆಕ್ಚುಲಿ ಅವ್ರು ಬಂದ್ಕೊಳ್ಳ ಅಷ್ಟು ಎಕ್ಸೈಟ್ಮೆಂಟ್ ಒಳಗೆ ನಾ ನಿಮ್ಗೆ ಹೇಳೋದು ಮರ್ತಿದ್ದೆ ನೋಡ್ರಿ. ಈಗ ಅವರು ಇದು ಶ್ರೀ ಮುರುಗೇಂದ್ರ ಸ್ವಾಮಿಗಳು ಕುಂಡುವಂತ ಪೀಠ ಇದು. ನನಗೆ ಏನಾಯ್ತಪ್ಪ ಅಂದ್ರೆ ಒಮ್ಮೆ ಫಸ್ಟ್ ಅವ್ರು ಬಂದು ನನ್ಗೇನೋ ಭಾಳ ಎಕ್ಸೈಟ್ಮೆಂಟ್ ಆಗ್ಬಿಡ್ತು. ಫಸ್ಟ್ ಅವ್ರ ಕರೆದು ಮಾತಾಡ್ಸಿ ನನಗೆ ಅದು ಇನ್ನೂ ಭಾಳ ಎಕ್ಸೈಟ್ಮೆಂಟ್ ಅನ್ಬೋದು ನನಗೆ. ನೆಕ್ಸ್ಟ್ ಅಲ್ಲಿ ಮುಂದೆ ಹೋಗ್ಬರ್ರಿ. ನೆಕ್ಸ್ಟ್ ಏನಿದೆ ನಿಮ್ಗೆ ತೋರಿಸ್ತೀನಿ ಬಂದು.
ಮುಕ್ತಿ ಮಂದಿರ ಮುಗಳಖೋಡ ಶ್ರೀಮಠ ಇದು ಕರ್ನಾಟಕ ರಾಜ್ಯದಲ್ಲಿ ರಾಯಬಾಗ ತಾಲೂಕದಲ್ಲಿ ಮುಗಳಖೋಡದಲ್ಲಿ ಇರುವುದು ನಮ್ಮ ಊರಿಂದ ಒಂದು ಹೆಮ್ಮೆ. ಪೂಜ್ಯ ಶ್ರೀಗಳು ಯಲ್ಲಾಲಿಂಗಪ್ಪವರು ಮೊದಲು ಬಂದಾಗಿನಿಂದ ಇಲ್ಲಿಯವರೆಗೂ ಅನೇಕ ಭಕ್ತರ ಜೀವನದಲ್ಲಿ ಪವಾಡಗಳನ್ನು ಮಾಡಿ ಇವತ್ತು ಮುಗಳಖೋಡ ಶ್ರೀಮಠ ತನ್ನದೇ ಆದಂತಹ ಒಂದು ವಿಶ್ವ ದಾಖಲೆಗಳನ್ನು ಮಾಡುವಷ್ಟು ಬೆಳೆದಿದೆ. ಅಪ್ಪಾಜಿಯವರು ಈಗಿರುವ ಸದ್ಯದ ಪೀಠಾಧಿಪತಿಗಳು ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರು ಸಮಾಜಮುಖಿ ಕಾರ್ಯಗಳನ್ನು ಹಲವಾರು ಮಾಡ್ತಾ ಇದ್ದಾರೆ. ಅದರಲ್ಲಿ ಉಚಿತ ಶಿಕ್ಷಣ ಆಗಿರ್ಬೋದು, ಆಮೇಲೆ ದಾಸೋಹ ಅಂದರೆ ಮೊದಲು ಜೈ ಜವಾನ್ ಜೈ ಕಿಸಾನ್ ಅಂತ ಉದ್ಘೋಷ ಇತ್ತು. ಈಗ ಜೈ ಜವಾನ್ ಜೈ ಕಿಸಾನ್ ಹಾಗೂ ಜೈ ಶಿಕ್ಷಣ್ ಅನ್ನೋದು ಉದ್ಘೋಷದೊಂದಿಗೆ ಶ್ರೀಗಳು ನೂರಾರು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ಅನ್ನದಾಸೋಹ ನಡೆಸ್ತಾ ಬಂದಿದ್ದಾರೆ. ಮುಗಳಖೋಡ ಶ್ರೀಮಠ 365ಕ್ಕಿಂತಲೂ ಜಾಸ್ತಿ ಶಾಖಾ ಮಠಗಳನ್ನು ಹೊಂದಿದ್ದಾರೆ. ಅದು ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಗೋವಾದಲ್ಲಿ ಕೋಟ್ಯಾಂತರ ಜನ ಭಕ್ತರನ್ನು ಹೊಂದಿದೆ. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಹಾಕಿಕೊಟ್ಟಂತಹ ಕಾಯಕ ಮತ್ತು ದಾಸೋಹ ಪರಂಪರೆಯನ್ನು 21ನೇ ಶತಮಾನದಲ್ಲಿ ಯಾವುದಾದ್ರೂ ಒಂದು ಮಠ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ ಅದು ಮುಗಳಖೋಡ ಶ್ರೀಮಠ ಅಂತ ಹೇಳೋಕೆ ನಮಗೆ ಬಹಳಷ್ಟು ಹೆಮ್ಮೆ ಅನಿಸುತ್ತೆ.
ಮುಗಳಖೋಡ ಮಠ.
ಅಪ್ಪಾಜಿಯವರು, ಯಲ್ಲಾಲಿಂಗ ಅಪ್ಪಾಜಿಯವರು 7 ಕೋಟಿ ತಪಸ್ಸನ್ನು ಮಾಡಿ ಇದೊಂದು ಸ್ಮಶಾನ ಭೂಮಿ, ರುದ್ರಭೂಮಿಯನ್ನು ಭೂ ಕೈಲಾಸವಾಗಿ ಪರಿವರ್ತನೆ ಮಾಡಿದ್ದಾರೆ. ಇನ್ನೊಂದು ನಮ್ಮ ಶ್ರೀಮಠದ ಕೀರ್ತಿಯನ್ನು ಹೆಚ್ಚು ಮಾಡಿದ್ದು ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪಾಜಿಯವರು, ಯಲ್ಲಾಲಿಂಗ ಅಪ್ಪಾಜಿಯವರ ನಂತರ ಶಿಷ್ಯರು.
ಶಿಷ್ಯ.
ಅವ್ರದ್ದು ಕರ್ತೃಗದ್ದಿಗೆ ಆಳಂದ ತಾಲೂಕು ಜಿಡಿಗಿ ಎಂಬ ಊರಲ್ಲಿದೆ, ಕಲಬುರಗಿ ಡಿಸ್ಟಿಕ್ ಅಲ್ಲಿದೆ. ಅದಾದ ಮೇಲೆ ಈಗಿರುವ ಅಪ್ಪಾಜಿಯವರು ಡಾಕ್ಟರ್ ಷಡಕ್ಷರಿ ಮುರುಘರಾಜೇಂದ್ರ ಅಪ್ಪಾಜಿಯವರು.
ಮುರುಘರಾಜೇಂದ್ರ
ಮುರುಘರಾಜೇಂದ್ರ ಅಪ್ಪಾಜಿ ಅವ್ರದ್ದು ಹೇಳಬೇಕಂದ್ರೆ, ನಮ್ಮ ಗುರುಗಳ ಮಹಿಮೆ ಹೇಳಬೇಕಂದ್ರೆ ರೀ, ಇಡೀ ಭೂಮಂಡಲವನ್ನು ಒಂದು ಹಾಳೆಯನ್ನಾಗಿ ಮಾಡಿ, ಮರಗಳನ್ನೆಲ್ಲ ಕಡಿದು ಲೆಕ್ಕನಿಕೆಯನ್ನಾಗಿ ಮಾಡಿ ಬರೆದು ಆ ಸಾಕ್ಷಾತ್ ಗಣಪತಿನೇ ಬಂದು ಬರ್ಯಾಕ ಕೂತ್ರು ಮುಗಿಯಂಗಿಲ್ಲ ರೀ.
ಅದು ಅಷ್ಟೊಂದು ಪವಾಡ, ಅಷ್ಟೊಂದು ಇತಿಹಾಸ ಐತಿ.
ಐತ್ರಿ ಒಂದು ಪವಾಡಗಳು.
ಆದ್ರೆ ಅದು ಬಹಳಷ್ಟು ಟೈಮ್ ತಗೋತದ ರೀ.
ಹೌದು.
ಹಾಂ ರೀ, ನಾನು ಒಬ್ಬ ಭಕ್ತ, ಒಬ್ಬ ಸೇವಕ, ಶ್ರೀಮಠದ ಸೇವಕ ಅಷ್ಟೇ.
ಆಯ್ತು.
ಕಂಗ್ರ್ಯಾಚುಲೇಷನ್ ಸರ್, ಚಲೋ ಆಗಲಿ, ಒಳ್ಳೇದಾಗಲಿ.
ಏ thanks ರೀ, ಎಲ್ಲ ನಿಮ್ಮ ನಿಮ್ಮ ಆಶೀರ್ವಾದ ಇರ್ಲಿ.
ನಿಮ್ಮ ಚಾನಲ್ ಬಂದು ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ ಇವತ್ತು ಪಡ್ಕೊಂಡಿರಿ.
ಹಾ ಹಾ
ನಿಮಗೂ ಕೂಡ ಅಪ್ಪಾಜಿಯವರ ಆಶೀರ್ವಾದದಿಂದ ಎತ್ತರಕ್ಕೆ ಬೆಳೀಲಿ, ನಾಡಿನಾದ್ಯಂತ ಹೆಸರು ಮಾಡಲಿ ಸರ್.
ಎಲ್ಲ ನಿಮ್ಮ ಆಶೀರ್ವಾದ, ಎಲ್ಲ ನಿಮ್ಮ ಆಶೀರ್ವಾದ. ಈಗ ನಾವು ಇಲ್ಲಿ ಬಂದೀವಿ ಎಲ್ಲಿ ಅಂತಪ್ಪ ಅಂದ್ರ ಅನ್ನಪ್ರಸಾದ. ಇಲ್ಲಿ ವರ್ಷದ 365 ದಿವಸ ಇಲ್ಲಿ ಅನ್ನಪ್ರಸಾದ ಇರುತ್ತೆ. ಅದ್ ಹೆಂಗೈತಿ ಏನೈತಿ ಅಂತ ತೋರ್ಸಾಕ ಇವ್ರ ಅನ್ನ ಬರತ್ತಾರ ನಮ್ ಜೊತೆ. ಬರೀ ಹೋಗುನವ್ರ ಒಳಗೆ ಏನೈತಿ ಫುಲ್ಲಿ ನೋಡ್ಕೊಂಡ್ ಬರ್ನು ಯಾವ ತರ ಐತಿ. ಇಲ್ಲಿ ಒಂದು ವರ್ಷದ 360 ದಿವಸ ಒಂದಿನಾನು ತಪ್ಪಲಾರ್ದ ದಿನದ 24 ಗಂಟೆನೂ ಇಲ್ಲಿ ಅನ್ನಪ್ರಸಾದ ಇರುತ್ತೆ. ಯಾರು ಬರೆದು ಬಂದಂತ ಎಲ್ಲಾ ಭಕ್ತಾದಿಗಳು ಅನ್ನಪ್ರಸಾದ ಕೊಟ್ಟಿರ್ತಾರೆ ಇಲ್ಲಿ. ಇಲ್ಲಿ ನೋಡ್ಕೊಂಡ್ ಬರೋಣ ಬರ್ರಿ ಒಳಗ. ನೀವು ಅನ್ನಪ್ರಸಾದದ ಕೋಣೆ ಒಳಗೆ ಬರ್ತಿದ್ದಂಗೆ ನಮ್ಮ ಸಿದ್ಧಲಿಂಗ ಮಹಾರಾಜರದ ಒಂದು ಮೂರ್ತಿ ಕಾಣುತ್ತೆ ಇಲ್ಲಿ. ಇಲ್ಲಿ ನೋಡ್ರಿ, ನಾವ್ ಇಲ್ಲಿ ಪೂರ್ತಿ ಎಲ್ಲಿ ಬಂದೇವು ಅಂದ್ರೆ ಪೂರ್ತಿ ಅಡಿಗೆ ಮನೆಗೆ ಬಂದೇವಿ. ಇಲ್ಲಿ ಎಲ್ಲಿ ಅಂದ್ರೆ ಮುಗಳಖೋಡ ಮಠದ ಅಡಿಗೆ ಮನೆ ಹೆಂಗೈತಿ ತೋರ್ಸ್ಕೊಂಡ್ ಬರ್ರಿ. ಇದು ನೋಡ್ರಿ, ಇದೆಲ್ಲ ಬಾಯ್ಲರ್ಸ್ ಇವೆ. ಇಲ್ಲಿ ಫುಲ್ ಬಾಯ್ಲರ್ ಇಂದ ಉತ್ಪಾದನೆ ಆದಂತ ಹವೆಯಿಂದ ಡೈರೆಕ್ಟ್ ಅಲ್ಲಿ ಸ್ಟೀಮ್ ಆಗುತ್ತೆ ಇಲ್ಲಿ. ಮತ್ತೆ ಇಲ್ಲಿ ಯಾವುದೇ ತರನು ಅನ್ಹೈಜಿನಿಕ್ ಅನ್ನೋದಿಲ್ಲ, ಫುಲ್ ಹೈಜಿನಿಕ್, ಫುಲ್ ಎಲ್ಲ ಮಷಿನರಿ ಮೇಲೆ ವರ್ಕ್ ಆಗುತ್ತೆ. ಇಲ್ಲಿ ನೋಡ್ರಿ, ಇದೆಲ್ಲ ಕುಕ್ಕರ್ಸ್, ಇಲ್ಲ ರೈಸ್, ಮತ್ತೆ ಯಾವುದೇ ತರ ಅಂತ ಉಪಹಾರಗಳು ಏನ್ ರೆಡಿ ಆಗ್ತಲ್ಲ ಎಲ್ಲ ಈ ಪಾತ್ರೆ ರೆಡಿ ಆಗ್ತಾವ. ಒಂದ್ ಸ್ವಲ್ಪ ಕೈಯಿಂದ ಮುಟ್ಲಾರ್ದ ಫುಲ್ ಹೈಜಿನಿಕ್ ಆಗಿ ರೆಡಿ ಮಾಡುವಂತ ಮಷಿನರ್ಸ್ ಇವೆಲ್ಲ. ಇಲ್ಲಿ ಇದಾರಲ್ಲ ಅಂಕಲ್, ಇವ್ರು ಇಲ್ಲಿ ಇನ್ಚಾರ್ಜ್, ಇವ್ರು ಫುಲ್ ಹೆಡ್ ಕುಕ್. ಎಲ್ಲ ಅಡಿಗೆದ್ ಏನೈತಿ ಏನಿಲ್ಲ ಎಲ್ಲ ಇವ್ರ ನೋಡ್ಕೋತಾರ. ಇಲ್ಲಿ ನೋಡ್ರಿ, ಇವ್ರು ಬೆಳಿಗ್ಗೆ 8ರಿಂದ ಸಾಯಂಕಾಲ 6 ಗಂಟೆ ತನಕ ಕುಂತಿಲ್ಲ ಚಪಾತಿ ರೆಡಿ ಮಾಡ್ತಾರ. ಊಟ 24 ಅವರ್ಸ್ ಎಲ್ಲ ಫುಲ್ ಊಟ ಚಾಲು ಇರುತ್ತೆ ಇಲ್ಲಿ ಅನ್ನಪ್ರಸಾದ. ಸೊ ಬಂದ್ ಇಲ್ಲಿ ಯಾರು ಅನ್ನಪ್ರಸಾದ ಮಿಸ್ ಮಾಡ್ಕೋಬೇಡ್ರಿ, ಬಂದ್ ಇಲ್ಲಿ ದೇವರ ಪ್ರಸಾದ ತಗೊಂಡ್ ಸ್ವೀಕಾರ ಮಾಡ್ಕೊಂಡು ಹೋಗ್ರಿ. ನೆಕ್ಸ್ಟ್ ಮುಂದೆ ಏನೈತಿ ನೋಡ್ಕೊಂಡ್ ಬರ್ರಿ. ಇದು ನೀವು ನೋಡತ್ತಿರಲ್ಲ, ರವೆ, ಇದು ಅಂದ್ರೆ ಗೋಧಿ ರವೆ, ಎಲ್ಲಾ ರವೆ. ಇದು ಬ್ರಾಂಡೆಡ್ ಅಕ್ಕಿ, ಇದು ನಾರ್ಮಲ್ ಅಕ್ಕಿ, ಇದು ಇದೆಲ್ಲ ಮೆಕ್ಕೆಜೋಳ ನೋಡ್ರಿ. ಇದೆಲ್ಲ ಇದೇನಪ್ಪಾ ಅಂತಂದ್ರ ಒಂದ್ ತಿಂಗಳಿಗೆ ಎಷ್ಟು ಬೇಕಲ್ಲ ಅಷ್ಟೇನೈತಿ ಎಲ್ಲ ತಂದು ಇಲ್ಲಿ ಸ್ಟೋರ್ ಮಾಡ್ಬಿಟ್ಟು ಹೋಗ್ತಾರ. ಮತ್ ಇದು ಖಾಲಿ ಆತಂದ್ರ ಇಲ್ಲಿ ಇದ್ರ ಹಿಂದೆ ಇನ್ನೊಂದ್ ದೊಡ್ಡ ಗೋಡೌನ್ ಐತಿ, ಅಲ್ಲಿ ಇದ್ದಿದ್ದೆಲ್ಲ ಮತ್ತೊಂದ್ ಮತ್ತೆ ಇಲ್ಲಿ ಮತ್ತೆ ಸ್ಟೋರ್ ಮಾಡ್ತಾರೆ. ಇಲ್ಲಿ ಫುಲ್ ಹೈಜಿನಿಕ್ ಐತಿ, ಒಂದ್ ಸ್ವಲ್ಪ ಅನ್ಹೈಜಿನಿಕ್ ಅನ್ನೋದು ಏನೂ ಇಲ್ಲ. ಫುಲ್ ಎಲ್ಲಾರು ಫುಲ್ ಕ್ಲೀನ್ಲಿನೆಸ್ ಬಾಳ ಮೇಂಟೈನ್ ಮಾಡ್ತಾರೆ ಇಲ್ಲಿ. ನಾವ್ ನೆಕ್ಸ್ಟ್ ಹೋಗ್ಬರ್ರಿ ಅನ್ನದಾಸೋಹ ಮಹಾಮನೆಗ. ಇಲ್ಲಿ ನಮ್ ಹಿಂಗ್ ನೋಡೋದಿಲ್ಲ, ಅದು ಅನ್ನದಾಸೋಹ ಮಹಾಮನೆ ತೋರ್ಸ್ಬರ್ರಿ ನಿಮ್ಗೆ. ಅನ್ನದಾಸೋಹ ಮಹಾಮನೆ ಇಲ್ಲಿ ನಿಮ್ಗೆ ವರ್ಷದ 365 ದಿವಸ ಸತತ 24 ಗಂಟೆ ಕೂಡ ಇಲ್ಲಿ ಊಟ ಸಿಗುತ್ತೆ ನಿಮ್ಗೆ, ಮಹಾಪ್ರಸಾದ ಸಿಗುತ್ತೆ. ಇದು ನೋಡ್ರಿ, ಇಲ್ಲಿ ಶ್ರೀ ನಮ್ಮ ಯಲ್ಲಾಲಿಂಗ ಮಹಾರಾಜರ ಫೋಟೋ. ಇಲ್ಲಿ ನಿಮಗೆ ವರ್ಷದ 365 ದಿವಸನು ಸತತ 24 ಗಂಟೆನೂ ಮಹಾಪ್ರಸಾದ ಚಾಲು ಇರುತ್ತೆ. ಯಾರೇ ಭಕ್ತಾದಿಗಳು ಬಂದ್ರೆ ಇಲ್ಲಿ ಮಹಾಪ್ರಸಾದ ತಗೊಂಡು ಹೋಗಿ. ಇವಾಗ ನಾವು ನೆಕ್ಸ್ಟ್ ಎಲ್ಲಿ ಹೋಗಪ್ಪ ಅಂತಂದ್ರೆ ಈಗ ನೆಕ್ಸ್ಟ್ ನಾವು ಹೋಗೋನು ಅನುಭವ ಮಂಟಪಕ್ಕೆ. ಯಾವ ತರ ಐತಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇದು ಆಕ್ಚುಲಿ ಅನುಭವ ಮಂಟಪ, ಒಳಗೆ ಹೋಗ್ಬರ್ರಿ. ಇದ್ರ ವಾಸ್ತುಶಿಲ್ಪ ಯಾವ ತರ ಐತಂದ್ರ ಇಲ್ಲಿ ನಿಮಗೆ 288 ಕಂಬಗಳು ಮತ್ತು ಈ ತರ ಸೀಲಿಂಗ್ ಸಿಗ್ತಾವ ನಿಮ್ಗೆ. 771 ಸೀಲಿಂಗ್ ಅದ. ಅನುಭವ ಮಂಟಪದ ನಟ್ಟ ನಡುವೆ ಏನ್ ಮಾಡ್ರೆ ಈ ತರ ಇದು ಕಟ್ಯಾರ ಗಾರ್ಡನ್.
ಈ ತರ ಕಟ್ಟಿದಾರೆ. ಈಗ ನಾವು ಅನುಭವ ಮಂಟಪದಿಂದ ನೆಕ್ಸ್ಟ್ ನಾವು ಹೋಗೋಣ ಬರ್ರಿ ಧ್ಯಾನ ಮಂಟಪಕ್ಕೆ. ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಧ್ಯಾನ ಮಂಟಪ ಇದು ನೋಡ್ರಿ, ಧ್ಯಾನ ಮಂಟಪ ಇದು. ಇದೇನೈತ್ರಲ್ಲ, ಸಿದ್ದರಾಮೇಶ್ವರ ಮಹಾರಾಜರ ಮೂರ್ತಿ ಇದು. ಯಲ್ಲಾಲಿಂಗ ಮಹಾರಾಜರ ಶಿಷ್ಯರಾದಂತ ಸಿದ್ದರಾಮೇಶ್ವರ ಮಹಾರಾಜರ ಮೂರ್ತಿ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಯಾರಾದ್ರೂ ಭಕ್ತಾದಿಗಳು ಬಂದ್ರ ಇಲ್ಲಿ ಕುಂತ ಅವ್ರು ಧ್ಯಾನ ಮಾಡ್ಬೋದು, ಯೋಗಾನು ಮಾಡ್ಬೋದು. ಅವ್ರಿಗೋಸ್ಕರ ಅಂತ ಮಾಡಿ ಕೊಟ್ಟಿರ್ತಕ್ಕಂತ ಧ್ಯಾನ ಮಂದಿರ ಇದು. ಇಲ್ಲಿ ನೋಡ್ರಿ, ಇದೆಲ್ಲ ಪೂರ ಯಾವ ತರ ಐತಿ. ಇದೊಂದು ಸಭಾ ಮಂಟಪ ಅತ. ಇದು ಹೊಸದಾಗಿ ಕಟ್ಸ್ಯಾರ. ಇದು ಹೊಸದಾಗಿ ಎದಕ್ಕಪ್ಪ ಅಂತಂದ್ರೆ ಇಲ್ಲಿ ಏನಾದ್ರೂ ಸಭೆ ಅದು ನಡೆದ್ರೆ ಇಲ್ಲಿ ಗುರುಗಳು ಕುಂತು ಇಲ್ಲೆಲ್ಲಾ ಜನ ಸೇರಿ ಪೂರ್ತಿ ಇಲ್ಲಿ ದೊಡ್ಡ ದೊಡ್ಡ ಪ್ರಮಾಣದ ಸಭೆ ನಡಿಬೇಕಂತ ಇಲ್ಲಿ ದೊಡ್ಡ ಸಭಾ ಮಂಟಪ ಕಟ್ಸ್ಯಾರ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ನಾ ತಿಳ್ಕೊತ್ನು. ನಿಮಗೇನ್ರಿ ಈ ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡ್ರಿ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವಿಡಿಯೋ. ಇದು ಇಂಟ್ರೆಸ್ಟಿಂಗ್ ಆಗಿರುವಂತ ಇರೋ ತೊಗೊಂಬರ್ತೀನಿ. ಅಲ್ಲಿವರೆಗೂ ಬಾಯ್.